ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಬರೀ ಸ್ಕಿನ್ ಕೇರ್ ವಿಡಿಯೋ ಅಷ್ಟೇ ಆಗಿರುತ್ತೆ. ಇವತ್ತು ಒಂದು ರೆಮಿಡಿನ ಶೇರ್ ಮಾಡ್ತಾ ಇದ್ದೀನಿ. ಅದು ಈ ಚಳಿಗಾಲದಲ್ಲಿ ತುಂಬಾ ಡ್ರೈ ಸ್ಕಿನ್ ಇರೋವಂಥವ್ರಿಗೆ, ತುಂಬಾ ಸ್ಕಿನ್ ಕಟ್ತಾ ಬರ್ತಾ ಇರುತ್ತೆ ಅಂಥವ್ರಿಗೆ ಇದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಚಳಿಗಾಲ ಮಾತ್ರ ಅಲ್ಲ, ಎಲ್ಲಾ ಸೀಸನ್ ಅಲ್ಲೂ, ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ, ಎಲ್ಲಾ ಸೀಸನ್ ಅಲ್ಲೂ ಕೆಲವ್ರಿಗೆ ತುಂಬಾ ಸ್ಕಿನ್ ಕಟ್ತಾ ಇರುತ್ತೆ, ಡ್ರೈ ಆಗ್ತಾ ಇರುತ್ತೆ, ಅವ್ರಿಗೂ ಕೂಡ ಇದು ತುಂಬಾ ಚೆನ್ನಾಗಿ ಹೆಲ್ಪ್ ಆಗತ್ತೆ. ಸೊ ಏನು ಅಂತಂದ್ರೆ, ಇದಕ್ಕೆ ನಾನ್ ಫಸ್ಟ್ ತಗೊಂಡಿರೋದು ಒಂದು ಬೌಲನ್ನ ತಗೊಂಡಿದ್ದೀನಿ, ಜೊತೆಗೆ ಒಂದು ಎಣ್ಣೆನ ತಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ತಗೋಬೇಕು, ಪ್ಯೂರ್ ಕೊಬ್ಬರಿ ಎಣ್ಣೆ, ಅದಕ್ಕೆ ಏನು ಮಿಕ್ಸ್ ಆಗಿರ್ಬಾರ್ದು, ಪ್ಯೂರ್ ಇರ್ಬೇಕು. ಈಗ ಗಾಣದ ಎಣ್ಣೆ ಇರುತ್ತಲ್ವಾ, ಅದು ಪ್ಯೂರ್ ಇರುತ್ತೆ. ಬರೀ ಕೊಬ್ಬರಿ ಎಣ್ಣೆ ಆಯ್ತಾ. ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಎಲೆಗಳು ಚೆನ್ನಾಗಿ ತೊಳೆದು ಒಣಗಿಸಿದ್ರು ನಡೆಯುತ್ತೆ, ಚೆನ್ನಾಗಿ ಡ್ರೈ ಆಗಿರ್ಬೇಕು, ತೇವಾಂಶ ಇರಬಾರ್ದು, ನೀರಿನ ಅಂಶ ಇರಬಾರ್ದು. ಸೊ ಸ್ವಲ್ಪ ಕರಿಬೇವಿನ ಎಲೆಗಳನ್ನ ತಗೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಫಸ್ಟ್ ಕೊಬ್ಬರಿ ಎಣ್ಣೆನ ಹಾಕೋಬೇಕು ಒಂದ್ ಬೌಲ್ಗೆ. ಗಾಜಿನ ಬೌಲ್ ಬೇಕಾದ್ರೂ ತಗೋಬಹುದು, ಈ ತರ ಸ್ಟೀಲ್ ಬೌಲ್ ಬೇಕಾದ್ರೂ ತಗೋಬಹುದು. ಇಲ್ಲ ಅಂತಂದ್ರೆ ಬಾಕ್ಸ್ಗಳು ಅಂದ್ರೆ ಜಾರ್ಗಳು ಬರುತ್ತೆ ನೋಡಿ, ಗಾಜಿನ ಜಾರ್ಗಳು, ಅದನ್ನ ಬೇಕಾದ್ರೂ ತಗೋಬಹುದು. ಓಕೆನಾ? ಸೊ ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕೋತೀನಿ ನಾನು. ಸ್ವಲ್ಪ 15 ದಿನಕ್ಕೆ ಮಾತ್ರ, 15 ದಿನಕ್ಕಷ್ಟೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ಸ್ವಲ್ಪ ಮಾತ್ರ ತಗೋತಾ ಇದೀನಿ. ಇದು ಖಾಲಿ ಆಗುವಷ್ಟರಲ್ಲಿ ಮತ್ತೆ ಇನ್ನೊಂದು ಬ್ಯಾಚ್ ಪ್ರಿಪೇರ್ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅಷ್ಟೇ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಈ ಕರಿಬೇವಿನ ಎಲೆಗಳು ಏನ್ ತಗೊಂಡಿದ್ದೀನಿ ಅದನ್ನ ಹಾಕೋತಾ ಇದ್ದೀನಿ. ಇವಾಗ ಈ ಎಣ್ಣೆನ ಕಾಯಿಸ್ಬೇಕಂತಂದ್ರೆ ಖಂಡಿತವಾಗ್ಲೂ ಇದನ್ನ ಕಾಯಿಸೋ ಹಾಗಿಲ್ಲ, ಬೆಂಕಿಯಿಂದ ಕಾಯಿಸೋ ಹಾಗಿಲ್ಲ. ಕಾಯಿಸ್ಬೇಕು, ಆದ್ರೆ ಬೆಂಕಿಯಿಂದ ಕಾಯಿಸೋ ಹಾಗಿಲ್ಲ, ಬಿಸಿಲಿಂದ ಕಾಯಿಸ್ಬೇಕು. ಬಿಸಿಲಲ್ಲಿ ಇಡ್ಬೇಕು ಎಣ್ಣೆನ. ಈ ತರ ಬೌಲಲ್ಲಿ ಹಾಕಿ ಚೆನ್ನಾಗಿ ಬಿಸಿಲು ಬರೋ ಕಡೆ ಇಟ್ರೆ, ಇಲ್ಲಿ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಬಿಸಿಲು ಬರೋ ಕಡೆ ಇಡ್ಬೇಕು ಇದನ್ನ. ಈ ತರ ಚೆನ್ನಾಗಿ ಬಿಸಿಲು ಬರೋ ಕಡೆ ಕರ್ಬೇವು ಹಾಕಿರುವಂತ ಎಣ್ಣೆನ 15 ದಿನ ಕಾಯಿಸ್ಬೇಕು. ಇದನ್ನ 15 ದಿನ ಹೀಗೆ ಬಿಸಿಲಲ್ಲಿ ಇಟ್ಟು ಬಿಸಿ ಮಾಡಬೇಕು, ಕಾಯಿಸ್ಕೋಬೇಕು. ಅವಾಗ ಅದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈಗ ಬಿಸಿ ಮಾಡಿಕೊಂಡು ಒಲೆಯಲ್ಲಿ ಬಿಸಿ ಮಾಡಿ ಹಚ್ಚೋದಕ್ಕಿಂತ ಈ ತರ ಬಿಸಿಲಲ್ಲಿ ಕಾಯಿಸೋದ್ರಿಂದ ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನ ನೀವು 15 ದಿನ ಆದಮೇಲೆ ಬಳಸೋದಕ್ಕೆ ರೆಡಿ ಇರುತ್ತೆ. ಚೆನ್ನಾಗಿ ಕಾಯ್ದಿರುತ್ತೆ. ಸೂರ್ಯನ ಕಿರಣಗಳು ನೇರವಾಗಿ ಅದ್ರ ಮೇಲೆ ಬೀಳೋದ್ರಿಂದ ಅದು ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಯಾರೆಲ್ಲ ಬಳಸ್ಬೋದು? ಪ್ರತಿಯೊಬ್ರು ಕೂಡ ಬಳಸ್ಬೋದು ಇದನ್ನ, ಏನೂ ತೊಂದರೆ ಆಗೋದಿಲ್ಲ. ಎಸ್ಪೆಷಲಿ ಡ್ರೈ ಸ್ಕಿನ್ ಇರುವಂತವ್ರು, ತುಂಬಾ ಡ್ರೈ ಸ್ಕಿನ್ ಆಗ್ತಾ ಇರುತ್ತೆ ಅವ್ರಿಗೆ, ಯಾವಾಗ ಪದೇ ಪದೇ ಡ್ರೈ ಸ್ಕಿನ್ ಆಗ್ತಾ ಇರುತ್ತೆ, ಸ್ಕಿನ್ ತುಂಬಾ ಕಡ್ತಾ ಬರ್ತಾ ಇರುತ್ತಲ್ವಾ, ಅಂತವ್ರು ಇದನ್ನ ಬಳಸ್ಬೋದು. ಯಾವ ತರ ಬಳಸ್ಬೇಕು ಅಂತಂದ್ರೆ, ನೀವು ಸ್ನಾನ ಮಾಡ್ತೀರಾ ಅಂತಂದ್ರೆ ಸ್ನಾನ ಮಾಡೋದಕ್ಕೂ ಮುಂಚೆ 1 ರಿಂದ 2 ಅವರ್ ಇದನ್ನ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ 1 ರಿಂದ 2 ಗಂಟೆ ಟೈಮ್ ಬಿಟ್ಟು ನೀವು ನಂತರ ಸ್ನಾನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಸ್ಕಿನ್ ಡ್ರೈನೆಸ್ ಕಡಿಮೆ ಆಗುತ್ತೆ, ಸ್ಕಿನ್ಗೆ ಒಳ್ಳೆ ಮಾಯಿಶ್ಚರ್ ಸಿಗುತ್ತೆ. ಇನ್ನೊಂದು ಬೆನಿಫಿಟ್ಸ್ ಏನು ಅಂತಂದ್ರೆ, ಸ್ಕಿನ್ ಡಲ್ನೆಸ್ ಕಡಿಮೆ ಆಗಿ ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ, ಹೆಲ್ದಿ ಗ್ಲೋಯಿಂಗ್ ಸ್ಕಿನ್ ನಿಮ್ದಾಗತ್ತೆ. ಸೊ ಇದನ್ನ ಟ್ರೈ ಮಾಡಿ, 100% ರಿಸಲ್ಟ್ ಸಿಗುತ್ತೆ. ಬಟ್ 15 ದಿನ ಬಿಸಿಲಲ್ಲಿ ಇದು ಚೆನ್ನಾಗಿ ಕಾಯಿಸ್ಬೇಕು, ಓಕೆನಾ? ಸೊ ಇದು ಈ ರೀತಿ ಮಾಡಿ ನೀವು ಯೂಸ್ ಮಾಡಿದ್ರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. 15 ದಿನ ಕಾಯಿಸ್ಬೇಕು, 1 ರಿಂದ 2 ಅವರ್ ಸ್ಕಿನ್ ಹಚ್ಚಿ ಮಸಾಜ್ ಮಾಡಿ ಬಿಟ್ಟು ನಂತರ ಸ್ನಾನ ಮಾಡ್ಬೇಕು. ಪ್ರತಿಯೊಬ್ರು ಬಳಸ್ಬೋದು, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ತೊಂದರೆ ಇಲ್ಲ. ಹಾಗೆ ಇನ್ನೊಂದು, ಈ ಚಳಿಗಾಲದಲ್ಲಿ ಸ್ಕಿನ್ ಕೇರ್ ಹೇಗಿರ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ಚಳಿ ಇದೆ, ತುಂಬಾ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಇದರಿಂದ ಪ್ರತಿಯೊಬ್ಬರ ಸ್ಕಿನ್ ಕೂಡ ತುಂಬಾ ಡ್ರೈ ಆಗ್ತಾ ಇರುತ್ತೆ. ಕೆಲವ್ರಿಗೆ ತುಟಿಗಳು ಒಣಗ್ತಾ ಇರುತ್ತೆ, ಬ್ಲಡ್ ಕೂಡ ಬರ್ತಾ ಇರುತ್ತೆ, ಕಾಲು ಹಿಂಬಡಿಗಳು ಕೂಡ ಒಣಗ್ತಾ ಇರುತ್ತೆ. ನಮ್ಮ ಟೋಟಲ್ ನಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗುತ್ತೆ ಈ ಟೈಮಲ್ಲಿ. ಸೊ ಈ ಟೈಮಲ್ಲಿ ನಾವು ಹೇಗಿರ್ಬೇಕು, ಯಾವ ತರ ಸ್ಕಿನ್ ಕೇರ್ ಮಾಡ್ಬೇಕು, ಯಾವ ತರ ಸ್ಕಿನ್ ಕೇರ್ ಪ್ರಾಡಕ್ಟ್ ಗಳನ್ನ ಬಳಸಬೇಕು, ಯಾವ ತರ ಸ್ಕಿನ್ ಕೇರ್ ಪ್ರಾಡಕ್ಟ್ ಗಳನ್ನ ಅವಾಯ್ಡ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕು, ತುಂಬಾ ಚಳಿ ಇದೆ ಅಂದ ತಕ್ಷಣ ನಾವು ನೀರ್ ಕುಡಿಯೋದನ್ನ ಕಡಿಮೆ ಮಾಡ್ತೀವಿ. ಸೊ ಇದರಿಂದ ನಮ್ಮ ಹೆಲ್ತ್ಗೂ ತೊಂದರೆ ಆಗುತ್ತೆ, ನಮ್ಮ ಆರೋಗ್ಯದ ಮೇಲೂ ತೊಂದರೆ ಆಗುತ್ತೆ, ನಮ್ಮ ಸ್ಕಿನ್ ಕೂಡ ಡ್ರೈ ಆಗುತ್ತೆ. ಡಿಹೈಡ್ರೇಷನ್ ಆದಾಗ ಆಟೋಮೆಟಿಕ್ ಆಗಿ ನಮ್ಮ ಸ್ಕಿನ್ ಡ್ರೈ ಆಗುತ್ತೆ. ಮತ್ತೆ ಡಿಹೈಡ್ರೇಷನ್ ಆದಾಗ ತಲೆನೋವು ಬರುವಂತದ್ದು, ಕೆಲವರಿಗೆ ಸುಸ್ತಾಗುವಂಥದ್ದು, ತಲೆ ಸುತ್ತು ಬರುವಂತದ್ದು, ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಚಳಿಗಾಲ ಇದ್ರೂನು ಸರಿ, ಬೇಸಿಗೆಗಾಲ ಇರ್ಲಿ, ಯಾವುದೇ ಸೀಸನ್ ಇರ್ಲಿ, ನೀರನ್ನ ಚೆನ್ನಾಗಿ ಕುಡಿಬೇಕು. 3 ಲೀಟರ್ ನೀರು, 2.5ರಿಂದ 3 ಲೀಟರ್ ಹೊತ್ತು ನೀರ್ ಕುಡಿಲೇಬೇಕು ಅವರ ಬಾಡಿ ವೆಯ್ಟ್ಗೆ ತಕ್ಕನಾಗಿ, ಓಕೆನಾ? ನೀರ್ ಮಾತ್ರ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಬೇಡಿ. ಇದು ಫಸ್ಟ್ ನೀರನ್ನ ಚೆನ್ನಾಗಿ ಕುಡಿದ್ರೆ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇನ್ನ ಎರಡನೇದಾಗಿ, ಪದೇ ಪದೇ ಫೇಸ್ ವಾಶ್ ಅನ್ನ ಮಾಡುವಂಥದ್ದು, ಕೈಕಾಲುಗಳನ್ನ ಪದೇ ಪದೇ ತೊಳೆಯೋದು, ಪದೇ ಪದೇ ಮುಖನ ತೊಳೆಯೋದು, ಇದರಿಂದ ಸ್ಕಿನ್ ಇನ್ನ ಡ್ರೈ ಆಗುತ್ತೆ, ಆಯಿಲಿನೆಸ್ ಕಡಿಮೆ ಆಗುತ್ತೆ, ಮಾಯಿಶ್ಚರ್ ಕಳ್ಕೊಳ್ಳುತ್ತೆ, ಸ್ಕಿನ್ ಡ್ರೈ ಆಗ್ತಾ ಹೋಗುತ್ತೆ. ದಿನಕ್ಕೆ 2 ಸರಿ ಮುಖ ತೊಳೆದ್ರೆ ಸಾಕಾಗುತ್ತೆ. ಬೆಳಗ್ಗೆ ಒಂದ್ಸರಿ, ರಾತ್ರಿ ಮಲ್ಗೋವಾಗ ಒಂದ್ಸರಿ ಮೇಕಪ್ ರಿಮೂವ್ ಮಾಡಿ ಕ್ಲೀನ್ ಆಗಿ ಫೇಸ್ ವಾಶ್ ಅನ್ನ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇದು ಎರಡನೇದು. ಪದೇ ಪದೇ ಮುಖ ತೊಳೆಯೋ ಅವಶ್ಯಕತೆ ಇಲ್ಲ. ಇನ್ನ ಮುಖ ತೊಳೆಯೋದಕ್ಕೆ ತುಂಬಾ ಬಿಸಿ ನೀರನ್ನ ಬಳಸುವಂಥದ್ದು, ಸ್ನಾನಕ್ಕಾಗ್ಲಿ ಮುಖ ತೊಳೆಯೋದಕ್ಕಾಗ್ಲಿ ತುಂಬಾ ಬಿಸಿ ಬಿಸಿ ನೀರ್ ಬಳಸುವಂಥದ್ದು. ಚಳಿಗಾಲಕ್ಕೆ ತಣ್ಣೀರ್ ಮುಟ್ಟೋದು ಅಂದ್ರೆ ಪ್ರತಿಯೊಬ್ಬರಿಗೂ ಕಷ್ಟ ಅಂತಾನೆ ಅನ್ಸುತ್ತೆ. ಸೊ ಆದ್ರೂನು ತಣ್ಣೀರು ಆಗಲ್ಲ ಅಂತಂದ್ರೆ ಸ್ವಲ್ಪ ಉಗುರು ಬೆಚ್ಚಗಿರುವಂತ ನೀರನ್ನ ಬಳಸೋದು ತುಂಬಾ ಒಳ್ಳೇದು ಸ್ಕಿನ್ಗೆ. ತುಂಬಾ ಬಿಸಿ ನೀರಿನ ಸ್ನಾನ ನಮ್ಗೆ ಹಿತ ಅನ್ಸುತ್ತೆ ಸ್ನಾನ ಮಾಡುವಾಗ, ಬಟ್ ಸ್ಕಿನ್ ಡ್ರೈ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಉಗುರು ಬೆಚ್ಚಗಿರುವಂತ ನೀರಿಂದ ಸ್ನಾನ ಮಾಡೋದ್ರಿಂದ ನಮ್ಮ ಸ್ಕಿನ್ ಇನ್ನೂ ಚೆನ್ನಾಗಿರುತ್ತೆ. ಇನ್ನ ಜಾಸ್ತಿ ಕೆಮಿಕಲ್ ಇರುವಂತಹ, ಆಲ್ಕೋಹಾಲ್ ಕಂಟೆಂಟ್ ಇರುವಂತಹ ಸ್ಕಿನ್ ಕೇರ್ ಪ್ರಾಡಕ್ಟ್ ಗಳನ್ನ ಬಳಸೋದು, ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ. ನೀವು ಮುಂಚೆ ಏನ್ ಸ್ಕಿನ್ ಕೇರ್ ಪ್ರಾಡಕ್ಟ್ ಗಳನ್ನ ಬಳಸ್ತಾ ಇದ್ರ, ಇವಾಗ ಚಳಿಗಾಲದಲ್ಲಿ ನೀವು ಅದನ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಮೈಲ್ಡ್ ಆಗಿರುವಂತಹ ಸೋಪ್ಗಳು, ಮೈಲ್ಡ್ ಆಗಿರುವಂತಹ ಫೇಸ್ ವಾಶ್ ಗಳನ್ನ ಬಳಸೋದು ಒಳ್ಳೇದು. ಸ್ವಲ್ಪ ಆಯಿಲ್ ಕಂಟೆಂಟ್ ಇರುವಂತಹ ಬಾಡಿ ಮಾಯಶ್ಚರೈಸರ್ ಗಳಾಗಿರ್ಬೋದು ಅಥವಾ ಫೇಸ್ ಮಾಯಶ್ಚರೈಸರ್ ಗಳನ್ನ ಬಳಸ್ಬೇಕಾಗತ್ತೆ. ಸೊ ತುಂಬಾ ಜಾಸ್ತಿ ನೊರೆ ಬರುವಂತಹ ಫೇಸ್ ವಾಶ್ ಗಳನ್ನ ನೀವು ಬಳಸೋದ್ರಿಂದ ಸೋಪ್ಗಳಾಗಿರ್ಬೋದು, ಫೇಸ್ ವಾಶ್ ಗಳಾಗಿರ್ಬೋದು, ಸ್ನಾನಕ್ಕೆ ಆಯ್ತು ಮುಖಕ್ಕೆ ಆಯ್ತು, ಈ ತರ ನೊರೆ ಜಾಸ್ತಿ ಬರುವಂತದ್ದು, ಆಲ್ಕೋಹಾಲ್ ಕಂಟೆಂಟ್ ಇರುವಂತದ್ದು ಜಾಸ್ತಿ ಬಳಸೋದ್ರಿಂದ ಸ್ಕಿನ್ ಬೇಗ ಡ್ರೈ ಆಗುತ್ತೆ. ಸ್ಕಿನ್ ಅಲ್ಲಿ ಇರುವಂತಹ ಆಯಿಲ್ ಅನ್ನ ಕಂಟ್ರೋಲ್ ಮಾಡುತ್ತೆ, ಮಾಯಿಶ್ಚರ್ ಅನ್ನ ಕಡಿಮೆ ಮಾಡುತ್ತೆ. ಇದರಿಂದ ಸ್ಕಿನ್ ಡ್ರೈ ಆಗುತ್ತೆ, ಸ್ಕಿನ್ ಅಲ್ಲಿ ರ್ಯಾಷಸ್ ಆಗುವಂತದ್ದು, ಸ್ಕಿನ್ ತುರಿಕೆ ಕಡ್ತ ಇದೆಲ್ಲ ಸ್ಟಾರ್ಟ್ ಆಗುವಂತದ್ದಾಗುತ್ತೆ. ಆದಷ್ಟು ನೊರೆ ಜಾಸ್ತಿ ಬರುವಂತಹ ಫೇಸ್ ವಾಶು, ಬಾಡಿ ವಾಶು, ಸೋಪ್ಗಳನ್ನ ಬಳಸೋದನ್ನ ಕಡಿಮೆ ಮಾಡಿ ನೊರೆ ಕಡಿಮೆ ಬರುವಂತದನ್ನ ಬಳಸಿ. ಅಂದ್ರೆ ಗ್ಲಿಸರಿನ್ ಸೋಪ್ಗಳಿರ್ಬೋದು, ಈಗ ಸೆಟಫಿಲ್ ಇರ್ಬೋದು, ಅದೆಲ್ಲ ಕಡಿಮೆ ನೊರೆ ಬರುವಂತದ್ದು ಮತ್ತೆ ಜೆಂಟಲ್ ಆಗಿರುವಂತದ್ದು, ಅದು ಸ್ವಲ್ಪ ಮೈಲ್ಡ್ ಆಗಿರುವಂತದ್ದು. ಇದು ಯಾವುದೇ ರೀತಿ ಸ್ಕಿನ್ಗೆ ಇರಿಟೇಟ್ ಮಾಡೋದಿಲ್ಲ, ಸ್ಕಿನ್ ಮಾಯಿಶ್ಚರ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೇಸ್ ವಾಶ್ ಆದ್ಮೇಲೆ ಮಾಯಶ್ಚರೈಸರ್ ನ ಕಂಪಲ್ಸರಿ ನೀವು ಬಳಸಲೇಬೇಕಾಗತ್ತೆ. ಇದು ತುಂಬಾ ಜಾಸ್ತಿ ಇರೋದ್ರಿಂದ ಸನ್ಸ್ಕ್ರೀನ್ ಪ್ರತಿಯೊಬ್ರು ಬಳಸಲೇಬೇಕಾಗುತ್ತೆ. ಸನ್ಸ್ಕ್ರೀನ್ ಕ್ರೀಮ್ಗಳಾಗಿರ್ಬೋದು, ಲೋಷನ್ಗಳಾಗಿರ್ಬೋದು, ಇದನ್ನ ಬಳಸ್ಬೇಕಾಗತ್ತೆ. ಇದರಿಂದ ಸನ್ ಟ್ಯಾನ್ ಆಗೋದನ್ನ ಪ್ರಿವೆಂಟ್ ಮಾಡ್ಬೋದು, ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಸ್ನಾನ ಆದ್ಮೇಲೆ ಬಾಡಿ ಲೋಷನ್ಗಳು ಕಂಪಲ್ಸರಿ ನೀವು ಬಳಸಲೇಬೇಕಾಗುತ್ತೆ. ಇನ್ನ ವೀಕ್ಲಿ ಒಂದ್ಸರಿ ಎಣ್ಣೆ ಸ್ನಾನ ಮಾಡುವಂಥದ್ದು, ಇದು ಕೂಡ ಸ್ಕಿನ್ ಡ್ರೈನೆಸ್ ನ ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಈಗಾಗ್ಲೇ ನಾನು ಎಣ್ಣೆನ ತೋರಿಸಿದ್ನಲ್ಲ, ಕರ್ಬೇವನ್ನ ಹಾಕಿ ಬಿಸಿಲಲ್ಲಿ ಒಣಗಿಸಿ ಬಳಸುವಂಥದ್ದು, ಇದೇ ಎಣ್ಣೆನ ಬಳಸ್ಬೋದು. ಅಥವಾ ಆಗಲ್ಲ ಅಂತಂದ್ರೆ ನಿಮ್ಗೆ ಯಾವ ಎಣ್ಣೆ ಓಕೆ ಅನ್ಸುತ್ತೋ ಅದೇ ಎಣ್ಣೆಯಿಂದ ನೀವು ಚೆನ್ನಾಗಿ ಬಾಡಿ ಪೂರ್ತಿ ಪೂರ್ತಿ ಮೈ ಕೈಗಳಿಗೆ ಮುಖಕ್ಕೆ ಎಲ್ಲ ಅಪ್ಲೈ ಮಾಡಿ ಮಸಾಜ್ ಮಾಡಿ ವಾರಕ್ಕೊಂದ್ಸರಿ ನೀವು ಎಣ್ಣೆ ಸ್ನಾನನ ಮಾಡುವಂಥದ್ದು. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಸ್ಕಿನ್ ಡ್ರೈ ಆಗೋದನ್ನ ಪೂರ್ತಿಯಾಗಿ ಕಡಿಮೆ ಮಾಡುತ್ತೆ. ಇನ್ನ ಒಂದು, ತುಂಬಾ ಡ್ರೈ ಸ್ಕಿನ್ ಇದೆ ನಿಮ್ಗೆ ಅಂತಂದ್ರೆ, ಕೆಲವ್ರಿಗೆ ತುಂಬಾ ಡ್ರೈ ಸ್ಕಿನ್ ಇರುತ್ತೆ, ಸ್ಕಿನ್ ಎಲ್ಲ ಎದ್ದು ಬರ್ತಾ ಇರುತ್ತೆ. ಸೊ ಅಂತವರಿಗೆ ಈ ರೆಮಿಡಿ. ಕೊಬ್ಬರಿ ಎಣ್ಣೆ ತಗೊಂಡು ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಆಲಿವ್ ಆಯಿಲ್ ಕೂಡ ಬಳಸ್ಬೋದು. ನಾನ್ ಸಜೆಸ್ಟ್ ಮಾಡೋದು ಪ್ಯೂರ್ ಕೊಬ್ಬರಿ ಎಣ್ಣೆ. ಪ್ರತಿಯೊಬ್ರು ಸ್ಕಿನ್ ಒಂದೇ ತರ ಇರೋದಿಲ್ಲ, ಕೆಲವ್ರಿಗೆ ಒಂದೊಂದು ಆಯಿಲ್ಗಳು ಸೆಟ್ ಆಗೋದಿಲ್ಲ. ಅಂತವ್ರು ನಿಮ್ಗೆ ಯಾವ ಎಣ್ಣೆ ನಿಮ್ಗೆ ಸೂಟೇಬಲ್ ಅನ್ಸುತ್ತೋ ಆ ಎಣ್ಣೆನ ನೀವು ಬಳಸ್ಬೋದು. ನಾನ್ ಹೇಳೋದು ಅಂತಂದ್ರೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ಸ್ವಲ್ಪ ತಗೊಂಡು ಉಗುರು ಬೆಚ್ಚಗೆ ಮಾಡ್ಕೊಂಡು ಪೂರ್ತಿ ಮುಖಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ಆಯಿಲಿ ಸ್ಕಿನ್ ಇರೋವಂಥವ್ರು 10ರಿಂದ 15 ನಿಮಿಷ ಇದನ್ನ ಹಾಗೆ ಬಿಡ್ಬೋದು. ತುಂಬಾ ಡ್ರೈ ಸ್ಕಿನ್ ಇರೋವಂಥವ್ರು ಅರ್ಧ ಗಂಟೆ ಬಿಟ್ಟು ನೀವು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡೋದು ಕೂಡ ಬಿಸಿ ನೀರನ್ನ ತಗೊಂಡು ಅದರಲ್ಲಿ ಒಂದು ಸಾಫ್ಟ್ ಕ್ಲಾತ್ ನ, ಒಂದು ಮೆತ್ತಗಿರುವಂತ ಸಾಫ್ಟ್ ಆಗಿರುವಂತ ಒಂದು ಬಟ್ಟೆನ ಅದರಲ್ಲಿ ನೀರಲ್ಲಿ ಡಿಪ್ ಮಾಡಿ ವೈಪ್ ಮಾಡ್ಕೋಬೇಕು. ನೀಟಾಗಿ ಫಸ್ಟ್ ಎಣ್ಣೆನ ತೆಗೆದು ಚೆನ್ನಾಗಿ ವೈಪ್ ಮಾಡ್ಕೊಂಡು ಪೂರ್ತಿ ಮುಖನ ನೀಟಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ 2 ಸರಿ ಫೇಸ್ ವಾಶ್ ಮಾಡಿ. ಆಯಿಲಿ ಸ್ಕಿನ್ ಇರೋರು ಮಾತ್ರ 2 ಸರಿ ಫೇಸ್ ವಾಶ್ ಮಾಡಿ, ಯಾಕಂದ್ರೆ ಮೊದ್ಲೇ ಅವ್ರದ್ದು ಆಯಿಲಿ ಸ್ಕಿನ್ ಇರುತ್ತೆ. ಅಂತದ್ರಲ್ಲಿ ಎಣ್ಣೆನ ಹಚ್ಚಿದಾಗ ಇನ್ನೂ ಆಯಿಲ್ ಜಾಸ್ತಿ ಆಗಿರುತ್ತೆ, ಪಿಂಪಲ್ಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಅವರು ಒಂದು 15ರಿಂದ 20 ನಿಮಿಷ ಫೇಸಲ್ಲಿ ಹಾಗೆ ಬಿಟ್ರೆ ಆಯ್ತು. ಡ್ರೈ ಸ್ಕಿನ್ ಇರೋವಂಥವ್ರು ಅರ್ಧ ಗಂಟೆ ಬಿಟ್ಟು ನಡೆಯುತ್ತೆ, ಮುಕ್ಕಾಲು ಗಂಟೆ ಬಿಟ್ಟು ನಡೆಯುತ್ತೆ, ಅವ್ರಿಗೇನು ಪ್ರಾಬ್ಲಮ್ ಆಗೋದಿಲ್ಲ, ಅವ್ರಿಗಿನ್ನ ಸ್ಕಿನ್ ಚೆನ್ನಾಗಾಗುತ್ತೆ. ಸೊ ಆಯಿಲಿ ಸ್ಕಿನ್ ಇರೋವಂಥವ್ರು 15ರಿಂದ 20 ನಿಮಿಷ ಬಿಟ್ಟು ಬಿಸಿ ನೀರಲ್ಲಿ ಟವಲ್ ಅನ್ನ ಡಿಪ್ ಮಾಡಿ ಅದನ್ನ ಚೆನ್ನಾಗಿ ಮುಖ ಪೂರ್ತಿ ಒರೆಸ್ಕೋಬೇಕು. ಆ ರೀತಿ ಒರೆಸ್ದಾಗ ಏನಾಗುತ್ತೆ, ಮಸಾಜ್ ಮಾಡಿರ್ತೀವಿ, ಸ್ಕಿನ್ ಅಲ್ಲಿ ಪೋರ್ಸ್ ಓಪನ್ ಆಗಿರುತ್ತೆ, ಬ್ಲಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ಇದ್ರೆ ಟವಲ್ ಅಲ್ಲಿ ಕ್ಲೀನ್ ಮಾಡಿದಾಗ ಅದು ಕೂಡ ಕ್ಲೀನ್ ಆಗಿ ಬಂದ್ಬಿಡುತ್ತೆ. ಇದು ಒಂದು ಒಳ್ಳೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಸೊ ಸ್ಕಿನ್ ಕೂಡ ಕ್ಲೀನ್ ಆಗುತ್ತೆ, ಬ್ಲಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ಬರುತ್ತೆ, ಸ್ಕಿನ್ ಮಾಯಿಶ್ಚರ್ ಆಗಿ ಕೂಡ ಇರುತ್ತೆ. ಆಯಿಲಿ ಸ್ಕಿನ್ ಇರುವಂತವ್ರು ಒಂದೆರಡು ಸರಿ ನೀವೇನ್ ಫೇಸ್ ವಾಶ್ ಗಳನ್ನ ಯೂಸ್ ಮಾಡ್ತೀರಾ ಅದರಿಂದನೇ ಒಂದೆರಡು ಸರಿ ಫೇಸ್ ವಾಶ್ ಅನ್ನ ಮಾಡ್ಕೊಂಡ್ರೆ ಆಯಿಲ್ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಮಾಯಶ್ಚರೈಸರ್ ಅನ್ನ ಅಪ್ಲೈ ಮಾಡಿ. ಇನ್ನು ಡ್ರೈ ಸ್ಕಿನ್ ಇರುವಂತವ್ರು ಎರಡೆರಡು ಸರಿ ಫೇಸ್ ವಾಶ್ ಅನ್ನ ಮಾಡೋದ್ ಬೇಡ. ಆಯಿಲ್ ಅನ್ನ ಕ್ಲೀನ್ ಮಾಡಿ ಆದ್ಮೇಲೆ ಒಂದ್ ಸರಿ ಫೇಸ್ ವಾಶ್ ಅನ್ನ ಮಾಡ್ಕೊಂಡು ನೆಕ್ಸ್ಟ್ ಮಾಯಶ್ಚರೈಸರ್ ಅನ್ನ ಅಪ್ಲೈ ಮಾಡಿ. ಇದು ಎಷ್ಟು ದಿನ ಇದನ್ನ ಮಾಡ್ಬೇಕು ಅಂತಂದ್ರೆ, ಆಯಿಲಿ ಸ್ಕಿನ್ ಇರುವಂತವ್ರು ವಾರದಲ್ಲಿ 3 ಸರಿ ಮಾಡ್ಬೋದು, ಡ್ರೈ ಸ್ಕಿನ್ ಇರುವಂತವ್ರು ಪ್ರತಿ ದಿನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ, ಸ್ಕಿನ್ ಗ್ಲೋ ಕೂಡ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.